ಹೊಸಕೋಟೆಯ ರೋಟರಿ ಸೆಂಟ್ರಲ್ಗೆ 20ನೇ ಅಧ್ಯಕ್ಷರಾಗಿ ಕೆವಿ ಸುಬ್ರಹ್ಮಣಿ ಆಯ್ಕೆ. ರೋಟರಿ ಪದಾಧಿಕಾರಿಗಳು ಸೇರಿದಂತೆ ಅವರ ಸ್ನೇಹಿತರು, ಬಂಧುವರ್ಗದವರಿಂದ ಅಭಿನಂದನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಜೆಸಿ ವೃತ್ತದಲ್ಲಿ ಹೊಸಕೋಟೆ ರೋಟರಿ ಸೆಂಟ್ರಲ್ನ ಅಧ್ಯಕ್ಷರ ಪದಗ್ರಹಣ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ RI director Rotarian KP Nagesh ಅವರು ಮತ್ತು ರೋಟರಿಯನ್ ಸತೀಶ್ ಮಾಧವನ್ರವರು ಹಾಗೂ ಡಿಜಿಇ ರೋಟೇರಿಯನ್ ಅನಿಲ್ ಗುಪ್ತಾರವರು ಸೇರಿದಂತೆ ಝೋನ್ ಮೆಂಟರ್ ಡಿಎಸ್ ರಾಜ್ಕುಮಾರ್ ಅವರು, ಝೋನ್ ಸೆಕ್ರೆಟರಿ ಶಿವಕುಮಾರ್ ಅವರು, ಡಿಸ್ಟ್ರಿಕ್ಟ್ ಸೆಕ್ರೆಟರಿ ರವೀಂದ್ರನಾಥ್ ರವರು, ಎಕಾನಮಿ ಡೈರೆಕ್ಟರ್ ಲಕ್ಷ್ಮೀನಾರಾಯಣರವರು, ಝೋನ್ ಚೇರ್ಮನ್ ಮುರಳೀಧರ್ ಅವರು, ಕಾನ್ಫರೆನ್ಸ್ ಚೇರ್ಮನ್ ಸುಧಾಕರ್ ಅವರು, ಅಸಿಸ್ಟೆಂಟ್ ಗವರ್ನರ್ ರಾಮಕೃಷ್ಣಪ್ಪ ಹಾಗೂ ಡಿಜಿ ಝೋನ್ ಹೆಡ್ ರಾಮಚಂದ್ರಪ್ಪ ಸೇರಿದಂತೆ ಹೊಸಕೋಟೆ ರೋಟರಿ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇನ್ನು ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾಗಿ ಹೊಸಕೋಟೆಯ ಕೆವಿ ಸುಬ್ರಹ್ಮಣ್ಯರವರನ್ನು ಪದಗ್ರಹಣ ಮಾಡಿ ಡಿಜಿಇ ರೊಟೇರಿಯನ್ ಅನಿಲ್ ಗುಪ್ತಾ ಅವರು ಮಾತನಾಡಿ, ರೋಟರಿಯನ್ ಸಂಸ್ಥೆ ಎಂಬುದು ಸೇವಾ ಮನೋಭಾವವನ್ನು ಹೊಂದಿರೋ ಸಂಸ್ಥೆಯಾಗಿದ್ದು, ಇಂದು ಹೊಸಕೋಟೆಯಲ್ಲಿ ನೂತನ ಅಧ್ಯಕ್ಷರಾಗಿ ಸುಬ್ರಹ್ಮಣ್ಯರವರು ಆಯ್ಕೆಯಾಗಿದ್ದು, ನಮ್ಮ ಸಂಸ್ಥೆಯಲ್ಲಿ ಪ್ರತಿ ವರ್ಷ ಕೂಡ ಪದಾಧಿಕಾರಿಗಳ ಬದಲಾವಣೆಯಾಗುತ್ತದೆ. ಹೊಸ ಅಧ್ಯಕ್ಷರ ಹೊಸ ಆಲೋಚನೆಗಳು, ಹೊಸ ಸೇವಾ ಕಾರ್ಯಗಳು ತೊಡಗಿಸಿಕೊಳ್ಳುತ್ತವೆ. ಆ ನಿಟ್ಟಿನಲ್ಲಿ ರೋಟರಿ ಸಂಸ್ಥೆ ಪ್ರತಿ ವರ್ಷ ಕೂಡ ಪದಾಧಿಕಾರಿಗಳನ್ನು ಬದಲಾಯಿಸಿ ನೂತನ ಅಧ್ಯಕ್ಷರಿಗೆ ಶುಭ ಕೋರುತ್ತೇನೆ ಎಂದರು.
Got the new president installed. This is the yearly practice of Rotary where the leadership changes. The new leader comes and with the new ideas, new plans. The old team had done a great jobs. They have tried to do many projects together and touched many lives, including school scholarships, school children, encouragement in the field of literacy, health, and environment. And the new team is going to continue and take the projects forward and do many more new ideas, new projects with the ultimate objective of touching lives to the community around and to the humanity and do best to the society as a very clear example of service above self. Thank you.
ಇನ್ನು ಇದೇ ಸಂದರ್ಭದಲ್ಲಿ ಝೋನ್ ಮೆಂಟರ್ ಡಿಎಸ್ ರಾಜ್ಕುಮಾರ್ ಅವರು ಮಾತನಾಡಿ, ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಕೆವಿ ಸುಬ್ರಹ್ಮಣಿ ಸೇರಿದಂತೆ ಹೊಸಕೋಟೆ ರೋಟರಿ ಸೆಂಟ್ರಲ್ಗೆ ನೂತನ ಸದಸ್ಯರ ಆಗಮನವಾಗಿದ್ದು, ಅವರಿಗೆ ಪಿನ್ನನ್ನು ನೀಡುವ ಮುಖಾಂತರವಾಗಿ ಅವರಿಗೆ ಸ್ವಾಗತ ಕೋರಿ ಮಾತನಾಡಿ, ನಮ್ಮ ಸಂಸ್ಥೆಯು ಶೈಕ್ಷಣಿಕ, ಆರೋಗ್ಯ, ಸಾಮಾಜಿಕ ಕ್ಷೇತ್ರಗಳಲ್ಲಿ ಸಾಕಷ್ಟು ಸೇವೆಗಳನ್ನು ಮಾಡುತ್ತಾ ಬಂದಿದ್ದು, ಹಳೆ ಅಧ್ಯಕ್ಷರ ಹಾದಿಯಲ್ಲಿ ನೂತನ ಅಧ್ಯಕ್ಷರಾದ ಸುಬ್ರಹ್ಮಣ್ಯವರು ಕೂಡ ಮುಂದುವರಿಯಲಿ, ಶೈಕ್ಷಣಿಕ ಕ್ಷೇತ್ರಕ್ಕೆ, ಆರೋಗ್ಯ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತನ್ನು ನೀಡಿದ್ದೇವೆ ಎಂದು ಶುಭ ಕೋರಿದ್ದಾರೆ.
ಸೆಂಟ್ರಲ್ ಇನ್ಸ್ಟಾಲೇಷನ್ ಕಾರ್ಯಕ್ರಮಕ್ಕೆ ನಮ್ಮ DGE Anil Gupta sir, next ಅವರು DG ಅವರು 26, 27 DG ಆಗ್ತಾಯಿದ್ದಾರೆ. ಈಗ ಶ್ರೀಧರ್ ಅವರು ಇದ್ದಾರೆ DG ಆಗಿ. ಇವತ್ತು ಆ 20ನೇ ಅಧ್ಯಕ್ಷರ ಅಧಿಕಾರ ಸ್ವೀಕರಣೆ ಮಾಡಿದಾರಂಥ KV Subrahmanya ಅವರಿಗೆ ಮತ್ತು ನಮ್ಮ ರೋಟರಿ ಕ್ಲಬ್ಬಿನ ಎಲ್ಲ ಸದಸ್ಯರಿಗೆ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಕಾರ್ಯಕ್ರಮ ನಮ್ಮದು ರೊಟೀನಲ್ಲಿ ಪ್ರತಿ ವರ್ಷವೂ ಪದಗ್ರಹಣಗಳಿರ್ತದೆ. ಒಂದು ವರ್ಷ ಒಬ್ಬ ಅಧ್ಯಕ್ಷರಿಗೆ ಅವಕಾಶ ಇರ್ತೈತೆ. ಲಾಸ್ಟ್ ಇಯರ್ ನಾನು ಝೋನ್ ಗವರ್ನರ್ ಆಗಿದ್ದೆ, ಈ ಸರಿ ಝೋನ್ ಮೆಂಟರ್ ಆಗಿದ್ದೀನಿ. ಲಾಸ್ಟ್ ಇಯರ್ ಭಾರಿ ಸಕ್ಸಸ್ಫುಲ್ ನಮಗೆ ಕೋಲಾರ ಝೋನಿಂದ 12 ಕ್ಲಬ್ಗಳು ವಿಶೇಷವಾಗಿ ಎಲ್ಲರೂ ಪ್ರಾಜೆಕ್ಟ್ ಮಾಡಿ ಎಲ್ಲ ಅವಾರ್ಡ್ಸ್ ತೊಗೊಂಡಿದ್ದಾರೆ. Is a toppest in awards in Kolar zone. ನಾವು ಎಕ್ಸಲೆನ್ಸಿ ಅವಾರ್ಡ್ಸು 121 ಜನಕ್ಕೆ ಟೀಚರ್ಸ್ಗೆ ಅವಾರ್ಡ್ಸ್ ಕೊಟ್ವಿ. ಮತ್ತು ವಿಶೇಷವಾಗಿ ನಾಲ್ಕು ಜನ ಮಕ್ಕಳಿಗೆ ಹಾರ್ಟ್ ಪ್ರಾಬ್ಲಮ್ಗೆ ಶಸ್ತ್ರಚಿಕಿತ್ಸೆಗೆ ನಮ್ಮ ವಾಕ್ಟರ್ ನರೇಂದ್ರ ಅವರು ಒಂದು 70,000 ರೂಪಾಯಿ, ಅವ್ರ ಶ್ರೀಮತಿಯವರ ಹೆಸರಿನಲ್ಲಿ 70,000, 1,40,000 ರೂಪಾಯಿನ ನಮ್ಮ ಚಿಲ್ಡ್ರನ್ಸ್ ಹಾರ್ಟ್ ಸ್ಪೆಷಲಿಸ್ಟ್ಗೆ ನಾವು ಆಪ್ರೇಷನ್ ಕೊಟ್ಟಿದ್ದೀವಿ. ಅನೇಕ ಕಾರ್ಯಕ್ರಮಗಳನ್ನ ನಾನು GKBMS ಶಾಲೆಯಲ್ಲಿ ಗೌರವ ಅಧ್ಯಕ್ಷನಾಗಿದ್ದೀನಿ. ಸುಮಾರು ನಾನು ಗಾರ್ಡನ್ ಸಿಟಿ ಯೂನಿವರ್ಸಿಟಿಯಿಂದ 1.25 ಕೋಟಿ ರೂಪಾಯಿನ ನಾನು MLA ಅವರು ಮತ್ತು ಬಚ್ಚೇಗೌಡರ ಕಡೆಯಿಂದ ಅವ್ರನ್ನ ಕೋರಿಕೆ ಮಾಡಿಕೊಂಡಾಗ ಅವರು free cost, not CSR fund, ಅವ್ರ ಓನ್ ಫಂಡಲ್ಲಿ ಕೊಟ್ಟರು. ಅವರು ಒಂದು ಹಳ್ಳಿನಲ್ಲಿ ಓದಿರ್ತಕ್ಕಂಥವ್ರು. ಅದಕ್ಕೆ ನಾನು ಕಟ್ಕೊಡ್ತೀನಿ ಸರ್ಕಾರಿ ಶಾಲೆಗೆ ಅಂತೇಳಿ. ಈಗ ವಿಪ್ರೋದವರು ನಾಲ್ಕು ಬಿಲ್ಡಿಂಗ್ ಕಟ್ಕೊಡ್ತಾ ಇದ್ದಾರೆ. ಮತ್ತು ನಿಪ್ಪೋನ್ ಎಕ್ಸ್ಪ್ರೆಸ್ ಅವರು 1 ಕೋಟಿ ರೂಪಾಯಿ ಬಿಲ್ಡಿಂಗ್ ಕಟ್ಕೊಟ್ಟಿದ್ದಾರೆ. GKBMS ಶಾಲೆ ಇಂಗ್ಲೀಷ್ ಮೀಡಿಯಮ್ ಆಗ್ಬೋದು. ಸುಮಾರು 821 ಜನ ಇದ್ದಾರೆ ಶಾಲೆಗೆ. ಯಾರು ಬೇಕಾದರೂ ನೀವು ಕೂಡ ಅನೌನ್ಸ್ ಮಾಡಿ. ಫ್ರೀ, ಎಲ್ಲ ಫ್ರೀ ಕೊಡ್ತಾ ಇದ್ದೀವಿ. ಇಂಗ್ಲೀಷ್ ಮೀಡಿಯಮ್ಮು ಫ್ರೀ LKGಯಿಂದ ಏಯ್ತ್ ಸ್ಟ್ಯಾಂಡರ್ಡ್ಗೂ ಇದೆ. ನೆಕ್ಸ್ಟ್ ನಾವು ಶಾಸಕರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, 10ನೇ ಕ್ಲಾಸ್ವರೆಗೂ ಮಾಡಿ ಅಂತ. ನಮ್ಮೆಲ್ಲ ಹೊಸಕೋಟೆ ರೋಟರಿ ಸೆಂಟ್ರಲ್ ಪರವಾಗಿ ಒಳ್ಳೆ ಕಾರ್ಯಕ್ರಮ ನಡೆಸಲಿ ಅಂತೇಳಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅಧ್ಯಕ್ಷರಿಗೆ ಅವರು ಅಡ್ವೊಕೇಟ್ ಆಗಿರೋದ್ರಿಂದ ತುಂಬ ಬ್ಯುಸಿ ಇರ್ತಾರೆ. ಬಟ್ ನಾವು ಪೂರ ಸಪೋರ್ಟ್ ಮಾಡಿ ಅವರಿಗೆ ಅಧ್ಯಕ್ಷರು ಮಾಡಿದ್ದೀವಿ. ತುಂಬ ಜನನ ಅವರು ಎಂಗೇಜ್ ಮಾಡ್ತೀನಿ ಅಂತ ಹೇಳಿದ್ರೆ, ಬಟ್ ಪ್ರಾಜೆಕ್ಟ್ಗಳಿಗೆ ನಮ್ಮ DG ಅವರು ಅನಿಲ್ ಗುಪ್ತಾ ಅವರು ಹೇಳಿದ್ದು ಅದನ್ನೇ, ಪ್ರಾಜೆಕ್ಟ್ ಮಾಡಬೇಕು, ಇಂಪಾರ್ಟೆಂಟು. ಆ ಪ್ರಾಜೆಕ್ಟ್ ಮಾಡೋದಕ್ಕೆ ಎಲ್ಲ ಅವಕಾಶಗಳನ್ನು ಮಾಡಿಕೊಡ್ತೀನಿ ಅಂತೇಳಿ ಅವ್ರಿಗೆ ಅಭಿನಂದನೆ. ಅಧ್ಯಕ್ಷರು ಸಾವಿರದ ಒಂಬೈನೂರ ಎರಡು ಸಾವಿರ ಇದಕ್ಕೆ ಮುಂಚೆ ಇತ್ತು, ಆಮೇಲೆ ನಿಂತೋಗಿತ್ತು. ಆಮೇಲೆ 2005ರಲ್ಲಿ ನೂತನವಾಗಿ ಪ್ರಾರಂಭ ಆಯಿತು ಹೊಸಕೋಟೆ ರೋಟರಿ ಸೆಂಟ್ರಲ್ ಅಂತ. ಇವರು 20ನೇ ಅಧ್ಯಕ್ಷರು, 20ನೇ ಅಧ್ಯಕ್ಷರು.
ಇನ್ನು ನೂತನವಾಗಿ 20ನೇ ಅಧ್ಯಕ್ಷರಾಗಿ ಪದಗ್ರಹಣ ಮಾಡಿದ ಕೆ ವಿ ಸುಬ್ರಹ್ಮಣ್ಯರವರು, ನಮ್ಮ ರೋಟರಿ ಸಂಸ್ಥೆಯಲ್ಲಿ ಅಧ್ಯಕ್ಷ ಸ್ಥಾನ ಎಂಬುದು ಅದೊಂದು ದೊಡ್ಡ ಜವಾಬ್ದಾರಿ. ಸೇವಾ ಮನೋಭಾವವನ್ನು ಹೊಂದಿರೋರು ಇಲ್ಲಿ ಪದಾಧಿಕಾರಿಯಾಗಿ ಸೇವೆ ಮಾಡುತ್ತಾರೆ. ಆ ನಿಟ್ಟಿನಲ್ಲಿ ಇಂದು ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುವ ಎಲ್ಲ ಸದಸ್ಯರಿಗೂ ಪದಾಧಿಕಾರಿಗಳ ಅಭಿನಂದನೆ ಸಲ್ಲಿಸಿ, ನನ್ನ ಸೇವಾ ಅವಧಿಯಲ್ಲಿ ನಾನು ಹೆಚ್ಚಾಗಿ ಆರೋಗ್ಯ, ಶಿಕ್ಷಣ ಮತ್ತು ಪರಿಸರ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತನ್ನು ನೀಡುತ್ತೇನೆ. ಇದಕ್ಕೆ ಎಲ್ಲ ಸದಸ್ಯರು ಸಹಕಾರ ಮಾಡಬೇಕು. ಇಂದು ರೋಟರಿ ಸಂಸ್ಥೆಯಿಂದ 10ನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಅಭಿನಂದಿಸಿ ಅವರಿಗೆ ನಗದು ಪಾರಿತೋಷಕವನ್ನು ಸಹ ನೀಡಲಾಗಿದೆ ಎಂದರು.
ಅಂಥವರು ಈ ರೋಟರಿ ಬಗ್ಗೆ ಆಸಕ್ತಿ ತೋರಿದಂಥವ್ರು ಎಲ್ಲರೂ ಕೂಡ ಅವರ ಒಂದು ಎಷ್ಟು ಅವರಲ್ಲಿ ಸಾಧ್ಯ ಆಗುತ್ತೋ ಅಷ್ಟರ ಮಟ್ಟಿಗೆ ಸಂಸ್ಥೆನ ಬೆಳೆಸ್ತಾ ಬಂದಿದ್ದಾರೆ ರೋಟರಿ ಸಂಸ್ಥೆನ. ಅದರಿಂದ ಒಂದು ಸೇವಾ ಮನೋಭಾವ, ಈ ರೋಟರಿ ಸಂಸ್ಥೆ ಅಂದರೆ ಸೇವಾ ಮನೋಭಾವ ಕಾಳಜಿ ಇರ್ತಕ್ಕಂಥ ವ್ಯಕ್ತಿಗಳು ಇಲ್ಲಿ ಅಧ್ಯಕ್ಷರುಗಳಾಗಿ ಕಾರ್ಯನಿರ್ವಹಿಸ್ಕೊಂಡು ಬಂದಿದ್ದಾರೆ. ಅದಕ್ಕೆ ಸಂಪೂರ್ಣವಾದ ಸಹಕಾರನ ಸದಸ್ಯರುಗಳು ಕೊಟ್ಟಿದ್ದಾರೆ, ಕಾರ್ಯಕಾರಿ ಮಂಡಳಿ ಸಹಕಾರ ಕೊಟ್ಟಿದೆ. ಆ ನಿಟ್ಟಿನಲ್ಲಿ ಈಗ ನಾನು ಈ ರೋಟರಿ ಸಂಸ್ಥೆಗೆ 3-4 ವರ್ಷಗಳ ಹಿಂದೆ ನಮ್ಮ ಎಲ್.ಜಿ. ಲಕ್ಷ್ಮಣ್ ಗೌಡರು ಒಂದು ಇದರಲ್ಲಿ ಬಂದಾಗ ಆ ನಂತರದ ದಿನಗಳಿಂದ ನೋಡ್ತಾ ಬಂದಿದ್ದೀನಿ, ಅವರ ಆದಿಯಾಗಿ ನೋಡ್ತಾ ಬಂದೆ. ಆ ನಂತರದ ದಿನಗಳಲ್ಲಿ ನಮ್ಮ ಇವರು ಟೆಕ್ಸ್ಮೋ ವೆಂಕಟೇಶ್ ಅವರು ಅಧ್ಯಕ್ಷರಾಗಿದ್ದರು. ನಮ್ಮ ಎಲ್.ಜಿ. ಲಕ್ಷ್ಮಣ್ ಗೌಡರು ಆದ ನಂತರ ಆಮೇಲೆ ವೆಂಕಟೇಶ್ ಅವರು ಆಗಿದ್ದರು. ಆ ನಂತರ ಮೊನ್ನೆ ಲಾಸ್ಟು ಇದರಲ್ಲಿ ನಮ್ಮ ಮುನ್ರಾಜ್ ಅವರು ಆಗಿದ್ದರು. ಎಲ್ಲವನ್ನು ನೋಡಿದಾಗ ಇಲ್ಲಿ ಎಫೆಕ್ಟಿವ್ ಆಗಿ ಒಂದು ಸಮಾಜಮುಖಿ ಕಾರ್ಯಗಳಲ್ಲಿ ಎಲ್ಲರೂ ಅಧ್ಯಕ್ಷರುಗಳು ತೊಡಗಿಸ್ಕೊಂಡಿರೋದನ್ನು ಕಂಡೆ. ರೋಟರಿ ಅಧ್ಯಕ್ಷ ಅಂತದ್ದು ಜವಾಬ್ದಾರಿ ತಗೊಳ್ಳೋಂಥ ಕೆಲಸ. ಏನು ಜವಾಬ್ದಾರಿ ಅಂತಂದರೆ ನಾವು ಸಮಾಜಮುಖಿ ಕಾರ್ಯಗಳನ್ನು ಮಾಡಬೇಕಾಗತ್ತೆ, ಸೇವಾ ಮನೋಭಾವ ಇರಬೇಕಾಗತ್ತೆ. ಹಾಗಾಗಿ ನಮಗೆ ನಮ್ಮ ಸದಸ್ಯರು ಸಾಕಷ್ಟು ನಮಗೆ ಬೆಂಬಲ ಇದೆ. ನಮ್ಮ ಸದಸ್ಯರ ಅವರೆಲ್ಲರ ಜೊತೆ ಚರ್ಚೆ ಮಾಡಿ ನಾವು ಒಂದಷ್ಟು ಒಳ್ಳೆ ಕೆಲಸಗಳನ್ನು ಮಾಡಬೇಕು ಅನ್ನೋದು ಆಸೆ ಇದೆ. ಒಂದು ಆರೋಗ್ಯ ಒಂದು ತಪಾಸಣೆಗಳ ವಿಷಯ ಆಗಿರ್ಬೋದು, ಗಿಡ ನೆಡುವ ಕಾರ್ಯಕ್ರಮಗಳಾಗಿರ್ಬೋದು, ಆ ನಂತರ ಶಾಲಾ ಒಂದು ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಸಹಾಯ ಮಾಡೋಂಥದ್ದಾಗಿರ್ಬೋದು. ಈ ನಿಟ್ಟಿನಲ್ಲಿ ನಾವು ಕೆಲಸಗಳು ಮಾಡಬೇಕು ಅನ್ನೋ ಆಸೆ ನಮ್ಮಲ್ಲಿದೆ. ಒಂದು ಕೆಂಪಣ್ಣ ನರ್ಸಿಂಗ್ ಹೋಮ್ ಅಂತ ಮೇಯ್ನ್ ರೋಡಲ್ಲಿದೆ. ಅದರಲ್ಲಿ ನಮ್ಮ ರೋಟರಿ ಸಂಸ್ಥೆಯಿಂದ ನಮ್ಮ ಲಕ್ಷ್ಮಣ್ ಗೌಡರು ಅಧ್ಯಕ್ಷರಾಗಿದ್ದಾಗ ರೋಟರಿ ಸಂಸ್ಥೆಯಿಂದ ಡಯಾಲಿಸಿಸ್ ಮಿಷನ್ಸನ್ನೇ ನಾವು ಹಾಕ್ಸ್ಕೊಟ್ಟಿದ್ದೀವಿ. ಅಲ್ಲಿ ಭಾಳಷ್ಟು ಸುಮಾರು ಒಂದು 30-35 ಲಕ್ಷ ಖರ್ಚಲ್ಲಿ ಡಯಾಲಿಸಿಸ್ ಮಿಷಿನ್ಸ್ ಹಾಕಿದೆ. ಅದರಿಂದ ಏನು ಜನಗಳಿಗೆ ಉಪಯೋಗ ಆಗ್ತಾ ಇದೆ ಅಂತಂದರೆ, ಅವರು ಪ್ರೈವೇಟಲ್ಲಿ ಹೋದಾಗ ಡಯಾಲಿಸಿಸ್ಗೆ ಸಾಕಷ್ಟು ಹಣ ವ್ಯಯ ಆಗ್ತಾ ಇತ್ತು. ರೋಟರಿ ಸೆಂಟ್ರಲ್ಲಿಂದ ಮಿಷಿನ್ಸ್ ಕೊಟ್ಟಿರೋದ್ರಿಂದ ಹಾಸ್ಪಿಟ್ಲಲ್ಲಿ ಭಾಳ ಕಡಿಮೆ ಕಾಸ್ಟಲ್ಲಿ ಇವತ್ತು ಡಯಾಲಿಸಿಸನ್ನು ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ ರೋಗಿಗಳು, ಪೇಷಂಟ್ಗಳು, ಡಯಾಲಿಸಿಸ್ ಅವಶ್ಯಕತೆ ಇರೋಂಥವ್ರು. ಆ ಥರ ಒಂದು ಸಮಾಜಮುಖಿ ಕಾರ್ಯಗಳನ್ನು ನಾವು ಮಾಡಬೇಕು ಅನ್ನೋದು ಆಸೆ ನಮ್ಮಲ್ಲಿ ರೋಟರಿ ಸಂಸ್ಥೆಯಲ್ಲಿ ಇದೆ. ಹಾಗಾಗಿ ಎಲ್ಲರ ಸಹಕಾರ ಇದೆ. ನಮ್ಮ ಎಲ್ಲ ರೋಟೋರಿಯನ್ಸ್ಗೆ, ನಮ್ಮ ಸದಸ್ಯರ ಆದಿಯಾಗಿ ನಮ್ಮ ಎಲ್ಲ ಜನತೆಗೆ ನಾನು ಒಂದು ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಕೋರ್ತೇನೆ.